ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತುಂಬ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ನೀವು ಹಿಂದೂಗಳಿಗೆ ಬಾಯಿಗೆ ಬಂದ ಹಾಗೆ ವಾಚಾಮಗೋಚರವಾಗಿ ನಿಂದಿಸಿ, ಏನೂ ಬೇಸರ ಮಾಡ್ಕೊಳ್ಳೋದಿಲ್ಲ ಅವರು. ಅವರ ಮೇಲೆ ದೌರ್ಜನ್ಯವನ್ನು ಎಸಗಿ, ಅವರ ಮೇಲೆ ದಬಾವಣೆಯನ್ನು ಮಾಡಿ, ಅವರ ಧರ್ಮವನ್ನು ಮೂಲೋತ್ಪಾಟನೆ ಮಾಡಬೇಕು ಅಂತ ಹೇಳಿ ಯಾವುದೇ ರೀತಿ ಅಲ್ಲಾಡೋದಿಲ್ಲ ಹಿಂದೂಗಳು. ಅವರನ್ನು ಮತಾಂತರ ಮಾಡಿ, ಅವರ ಎಲ್ಲ ಸವಲತ್ತುಗಳನ್ನು ಕಿತ್ಕೊಳ್ಳಿ, ಅವರ ದೇವಸ್ಥಾನದ ಹುಂಡಿಯಲ್ಲಿರುವಂಥ ದುಡ್ಡನ್ನೆಲ್ಲ ತೆಗೆದುಕೊಂಡು ಹೋಗಿ ಮತಾಂತರಕ್ಕೆ ಬಳಸಿಕೊಳ್ಳಿ, ಏನೂ ವ್ಯತ್ಯಾಸ ಆಗುವುದಿಲ್ಲ. ಅವರು ಇದರ ಕುರಿತು ವಿರೋಧವನ್ನು ವ್ಯಕ್ತಪಡಿಸುವುದಿಲ್ಲ, ಪ್ರತಿಭಟನೆ ಮಾಡೋದಿಲ್ಲ, ಸರ್ತನ್ಸೆ ಜುದಾ ಅನ್ನುವುದಿಲ್ಲ, ಯಾವುದೇ ರೀತಿಯ ವ್ಯತ್ಯಾಸ ಆಗುವುದಿಲ್ಲ. ಇದು ಪದೇ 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 ಸಾಬೀತಾಗ್ತಾ ಇದೆ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ, ಜ್ವಲಂತ ಉದಾಹರಣೆ ಅಂದರೆ ತಮಿಳುನಾಡು. ತಮಿಳುನಾಡಿನಲ್ಲಿ ಅತ್ಯಂತ ದೈವಭಕ್ತರಿರುವಂಥ, ಅತಿ ಹೆಚ್ಚು ದೇವಸ್ಥಾನಗಳಿರುವಂಥ, ದೈವಿಕವಾಗಿರುವಂಥ ಪುಣ್ಯಭೂಮಿಯನ್ನಿರುವಂಥ ತಮಿಳುನಾಡಿನಲ್ಲಿ ಅಲ್ಲಿಯ ಮುಖ್ಯಮಂತ್ರಿಯ ಮಗ ಹಿಂದೂ ಧರ್ಮವನ್ನು ಮೂಲೋತ್ಪಾಟನೆ ಮಾಡಬೇಕು, ಅದು ಡೆಂಗ್ಯೂ, ಮಲೇರಿಯಾ, ಕೊರೋನಾ ಅಂತೆಲ್ಲ ಹೇಳಿದರೂ ಕೂಡ ಅಲ್ಲಿಯ ಜನ ನಲವತ್ತಕ್ಕೆ ನಲವತ್ತು ಸೀಟುಗಳಲ್ಲಿ ಅವರ ಮೈತ್ರಿಕೂಟವನ್ನು ಆಯ್ಕೆ ಮಾಡಿಸ್ತಾರೆ, ಚುನಾಯಿತರನ್ನಾಗಿ ಮಾಡ್ತಾರೆ. ಎಂಥ ದುರಂತ ನೋಡಿ. ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕನಿಷ್ಠ ಒಂದು ನಾಲ್ಕೈದು ಸೀಟುಗಳಾದರೂ ಭಾರತೀಯ ಜನತಾ ಪಾರ್ಟಿ ಚುನಾವಣೆಯಲ್ಲಿ ಗೆಲ್ಲತ್ತೆ ಅಂತ ನಾವು ಪರಿಭಾವಿಸಿದ್ವಿ. ಇಲ್ಲಾಂದ್ರೆ ಒಂದು ಮೂರು ಸ್ಥಾನ, ಯಾರೂ ಇಲ್ಲಾಂದ್ರೆ ಅಣ್ಣಾಮಲೈ ಗೆದ್ದು ಬಿಡ್ತಾರೆ ಅಂದ್ಕೊಂಡಿದ್ವಿ ಕೊಯಮತ್ತೂರಲ್ಲಿ. ಎಂಥ ದುರಂತ ಆಗೋಯ್ತು ಅಂದರೆ, ಯಾರು ಭ್ರಷ್ಟರಲ್ಲಿ ಭ್ರಷ್ಟರು ಅಂತ ಹೇಳಲಾಯಿತು, ಯಾರು ವಂಶ ಪಾರಂಪರ್ಯ ರಾಜಕಾರಣದ ಪಿತಾಮಹರು ಅಂತ ಹೇಳಲಾಗತ್ತೋ, ಯಾರು ಹಿಂದೂ ಧರ್ಮದ ಪ್ರಬಲ ವಿರೋಧಿಗಳು ಅಂತ ಅನ್ಸ್ಕೊಂಡಂಥವ್ರು ಇದ್ದಾರೋ ಅವರು ಪ್ರಚಂಡ ಜ ಬಹುಮತವನ್ನು ಪಡಿತಾರೆ ಚುನಾವಣೆಯ ಸಂದರ್ಭದಲ್ಲಿ. ಒಂದು ಅಂಗಡಿ ಹಾಗೆ, ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಹಾಗೆ ನಡೀತಾ ಇರುವಂಥ ಪಕ್ಷ ಡಿ ಎಂ ಕೆ. ಯಾಕೆ ಈ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಯಾಕೆ ಈ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಹೇಗೆ Karunanidhi ತಮ್ಮ ಮಗನಿಗೆ ಎಂ ಕೆ ಸ್ಟಾಲಿನ್ಗೆ ತಮ್ಮ ಅಧಿಕಾರವನ್ನು ಹಸ್ತಾಂತರ ಮಾಡಿ ಉಪಮುಖ್ಯಮಂತ್ರಿ ಮಾಡಿದರು, ಅದೇ ರೀತಿ ಈಗ ಎಂ ಕೆ ಸ್ಟಾಲಿನ್ ಅವರ ಮಗ ಉದಯನಿಧಿ ಸ್ಟಾಲಿನ್ಗೆ ಉಪಮುಖ್ಯಮಂತ್ರಿ ಮಾಡಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಅಮೆರಿಕೆಗೆ ಹೊರಟಿದ್ದಾರೆ. ಮೊದಲನೇದಾಗಿ ಅವರ ಆರೋಗ್ಯ ಸರಿ ಇಲ್ಲ ಎಂ ಕೆ ಸ್ಟಾಲಿನ್ದು, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆತ ವೇದಿಕೆ ಮೇಲೆ ನಿಂತರೆ ಯಾರಾದರೂ ಇಬ್ಬರು ಜನ ಬಂದು ಹಿಡಿದು ನಿಲ್ಲಿಸ್ಬೇಕು, ಆ ಸ್ಥಿತಿಯಲ್ಲಿ ಇರುವಂಥ ಮನುಷ್ಯ. ಇಡೀ ಅಧಿಕಾರವನ್ನು ಇವತ್ತಿಗೂ ಪರೋಕ್ಷವಾಗಿ ನಿರ್ವಹಿಸ್ತಾ ಇರೋದು ಅವ್ರ ಮಗ ಉದಯನಿಧಿ ಸ್ಟಾಲಿನ್. ಈ ಉದಯನಿಧಿ ಸ್ಟಾಲಿನ್ನು ತಮಿಳುನಾಡಲ್ಲಿ ಒಂದು ಸಭೆಯಲ್ಲಿ ಬಹಿರಂಗವಾಗಿ ಹಿಂದೂ ಧರ್ಮ ಅಂತಂದರೆ ಅದು ಧರ್ಮವೇ ಅಲ್ಲ, ಅದು ಡೆಂಗ್ಯೂ, ಮಲೇರಿಯಾ, ಕೋವಿಡ್ ಥರ ಇರುವಂಥದ್ದು, ಅದನ್ನು ವಿರೋಧಿಸಬಾರದು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಹಾಗಂತ ಹೇಳಿದಂಥ ಮನುಷ್ಯ. ಇದೇ ರೀತಿ ಆತ ಇಸ್ಲಾಂ ಧರ್ಮಕ್ಕೆ ಏನಾದರೂ ಹೇಳಿದರೆ ಇಷ್ಟೊತ್ತಿಗೆ ಈತ ಬದುಕಿಯೇ ಉಳಿತಿರ್ಲಿಲ್ಲ. ಒಂದು ವೇಳೆ ಬದುಕಿ ಉಳಿದಿದ್ರೆ ಎಲ್ಲಿ ಅಡಗಿಕೊಂಡು ಕೂತಿರ್ಬೇಕಾಗಿತ್ತು, ಆತ ಯಾರ ಕಣ್ಣಿಗೂ ಕಾಣಿಸ್ತಾ ಇರಲಿಲ್ಲ. ಏನನ್ನೂ ಮಾತಾಡಲಾರ್ದಂಥ ನೂಪುರ್ ಶರ್ಮಾ, ಸೂಕ್ಷ್ಮಾತಿ ಸೂಕ್ಷ್ಮ ಸಂವೇದನಾಶೀಲ ಹರ ಚರ್ಚೆಯಲ್ಲಿ ಪಾಲ್ಗೊಂಡಂಥ ನೂಪುರ್ ಶರ್ಮಾಳನ್ನ ಕೊಲೆ ಮಾಡ್ಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ ಇಸ್ಲಾಂ ಧರ್ಮದವರು. ಆದರೆ ಹಿಂದೂಗಳು ಇವತ್ತು UdayanidhiStalin ಮೇಲೆ ಕೇಸ್ ಹಾಕಿದ್ದನ್ನ ಇವತ್ತಿನವ್ರಿಗೆ ಬಂಧನ ಆಗಿದೆಯಾ ಅಂತ ಯಾರು ಕೇಳಿಲ್ಲ. ಆ ಬಿಸಿಯಲ್ಲಿ ಒಂದು ಹತ್ತು ಕಡೆ ಕೇಸ್ ಹಾಕಿದ್ರು. ಕೇಸ್ ಏನಾಯಿತು? ಇಲ್ಲಿವರೆಗೂ ತೀರ್ಮಾನ ಆಗಿಲ್ಲ. ಒಂದೇ ಒಂದು ಬಾರಿ ಜೈಲಿಗೆ ಹೋಗಿ ಕುತ್ಕೊಂಡಾಯ್ತಾ? ಇಲ್ಲಿವರೆಗೂ ಕುತ್ಕೊಂಡಿಲ್ಲ. ಅಂದರೆ ನಮ್ಮ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಯಾರು ಏನು ಬೇಕಾದರೂ ಮಾಡಬಹುದು, ಅದನ್ನು ವಿರೋಧಿಸುವಂಥ ಮನಸ್ಥಿತಿಯಲ್ಲಿ ನಾವಿಲ್ಲ. ಮತ್ತು ಅಂಥವರಿಗೆ ಮಣೆ ಹಾಕಲಿಕ್ಕೆ ರಾಜಕೀಯ ಮಹತ್ವಾಕಾಂಕ್ಷೆ ಇರುವಂಥ ಗುಲಾಮರು ಕಾಯ್ಕೊಂಡು ಕೂತಿರ್ತಾರೆ. ಅವರು ಬೇರೆ ಯಾರೂ ಆಗಿರಲ್ಲ, ಹಿಂದೂಗಳೇ ಆಗಿರ್ತಾರೆ. ಮೊನ್ನೆ ನೀವು ನರೇಂದ್ರ ಮೋದಿಯವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ನೋಡಿರ್ಬೋದು. ಅದಾದ ಮೇಲೆ ಯಾವಾಗ ಉಳಿದ ಎಲ್ಲ ಸಂಸತ್ ಸದಸ್ಯರ ಪ್ರಮಾಣ ವಚನ ಸ್ವೀಕಾರ ಆಗುತ್ತೋ ಆವಾಗ ಡಿ ಎಂ ಕೆ ಪಕ್ಷದವರೆಲ್ಲ ಯಾರ ಹೆಸರು ಹೇಳಿದ್ರು ನೀವು ಸ್ವಲ್ಪ ರಿವೈಂಡ್ ಮಾಡಿ ನೋಡಿ. ಈ ಡಿ ಎಂ ಕೆ ಸದಸ್ಯರು UdayanidhiStalin ಜಿಂದಾಬಾದ್ ಅಂತ ಹೇಳಿದ್ರು ತಮಿಳು ಭಾಷೆಯಲ್ಲಿ. ಅಂದರೆ ನಮ್ಮ ಅಣ್ಣಯ್ಯ ನೀನೆ, ನಮ್ಮ ವಾದ್ಯಾರ್ ನೀನೆ, ನಿನ್ನಿಂದನೇ ನಾವು ಗೆದ್ದಿರೋದು ಅಂತ ಒಬ್ಬ ಮುಖ್ಯಮಂತ್ರಿಯ ಮಗನ ಹೆಸರನ್ನ ಸಂಸತ್ತಿನಲ್ಲಿ ಹೇಳ್ತಾರೆ. ಎಂಥ ವ್ಯಕ್ತಿಯ ಬಗ್ಗೆ ಹೇಳ್ತಾರೆ? ಯಾವ ವ್ಯಕ್ತಿ ಇನ್ನೊಂದು ಧರ್ಮದ ಸಹಿಷ್ಣುತೆಯನ್ನೇ ಹೊಂದಿಲ್ಲವೋ, ಯಾವ ವ್ಯಕ್ತಿಗೆ ಸರ್ವಧರ್ಮ ಸಮಭಾವ ಅನ್ನುವುದೇ ಗೊತ್ತಿಲ್ಲವೋ, ಯಾವ ವ್ಯಕ್ತಿ ಕೇವಲ ಅವರಪ್ಪ ಮುಖ್ಯಮಂತ್ರಿ ಆಗಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಬಂದು ಕೂತಿದ್ದಾನೋ, ಕ್ರೀಡಾ ಸಚಿವನಾಗಿ, ಯುವ ಯುವಜನ ಖಾತೆ ಸಚಿವನಾಗಿ, ಅಂಥವನಿಗೆ ಭೋಪರಾಕನ್ನ ಅಲ್ಲಿ ಎಲ್ಲ ಸಂಸತ್ ಸದಸ್ಯರು ಹೇಳ್ತಾರೆ. ಅಂದರೆ ನಮ್ಮ ರಾಜಕೀಯ ಸ್ಥಿತಿ ಹೇಗಿದೆ, ಹಿಂದೂಗಳ ಸ್ಥಿತಿ ಹೇಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾದಂಥ ಸಂದರ್ಭ. ತಮಿಳುನಾಡು ರಾಜಕೀಯದಷ್ಟು ನಿಕೃಷ್ಟವಾದ ರಾಜಕೀಯ ನಾನು ನೋಡಲೇ ಇಲ್ಲ ರೀ. ಅಲ್ಲಿ ಎಲ್ಲ ಜನರಿಗೆ ಗೊತ್ತು ಇವರೆಲ್ಲ ಕಳ್ಳರಿದ್ದಾರೆ ಅಂತ. ಆದರೆ ಅವ್ರಿಗೆ ಯಾರೂ ಇದನ್ನು ವಿರೋಧಿಸಿಲ್ಲ. ಇದು ಹೇಗಿದೆ ಅಂದರೆ ಪರ್ಯಾಯದ ರೀತಿಯಲ್ಲಿ ನಡೆಯೋದು. ಒಂದ್ಸಲ ಡಿ ಎಂ ಕೆ, ಒಂದ್ಸಲ A I D M K, ಒಂದ್ಸಲ ಡಿ ಎಂ ಕೆ, ಒಂದ್ಸಲ A I D M K. ಒಂದೇ ಒಂದು ಸಲ ಜಯಲಲಿತಾ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು. ಅದು ಬಿಟ್ಟರೆ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರುವಂಥ ಪರಂಪರೆಯನ್ನು ನೋಡಿದರೆ ಒಂದ್ಸಲ ಇವ್ರನ್ನ ಗೆಲ್ಲಿಸ್ತಾರೆ, ಒಂದ್ಸಲ ಅವ್ರನ್ನ ಗೆಲ್ಲಿಸ್ತಾರೆ. ಇವ್ರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಅವ್ರು ಬರ್ತಾರೆ, ಅವ್ರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಇವ್ರು ಬರ್ತಾರೆ. ಇವರಿಬ್ಬರನ್ನ ಬಿಟ್ಟರೆ ಬೇರೆ ಯಾರಿಗೂ ಆಸ್ಪದವನ್ನೇ ಕೊಡೋದಿಲ್ಲ. ಹೊಸ ಆಲೋಚನೆ ಮತ್ತು ಜೀವನದಲ್ಲಿ ಮುಖ್ಯವಾಹಿನಿಗೆ ಹೋಗಬೇಕು ಅನ್ನೋಂಥ ಮನಸ್ಥಿತಿಯಲ್ಲಿ ತಮಿಳುನಾಡು ಜನರೇ ಇಲ್ಲ.
ಅವರ ಸಮಸ್ಯೆ ಏನಿದ್ರು ಬೇರೆ ಭಾಷಿಕರು ಬಂದು ಇಲ್ಲಿ ಪಾನಿಪುರಿ ಮಾರ್ತಾರೆ ಅನ್ನೋದೇ ಇರೋದು ಬಿಟ್ಟರೆ ಇವರ ಸ್ವಂತ ಸಮಸ್ಯೆ ಏನು, ಇವರ ಬದುಕು ಹೇಗೆ, ಇವರ ಬದುಕನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಯಾರು ಆಲೋಚನೆಯನ್ನೇ ಮಾಡೋದಿಲ್ಲ. ಹಾಗೆ ನೋಡಿದರೆ ಅವರ ಭ್ರಷ್ಟಾಚಾರದ ಕುರಿತು ಕಳೆದ ಐದು ವರ್ಷಗಳಲ್ಲಿ ನರೇಂದ್ರ ಮೋದಿ ಕೈಗೊಂಡಂಥ ಕಾರ್ಯಾಚರಣೆ ಇದೆಯಲ್ಲ, ಕ್ಷಿಪ್ರ ಕಾರ್ಯಾಚರಣೆ, ಒಬ್ಬನೇ ಒಬ್ಬ ಸಚಿವ ಸಂಸತ್ ಸದಸ್ಯನು ಚುನಾವಣೆಯಲ್ಲಿ ಗೆಲ್ಲಬಾರ್ದಾಗಿತ್ತು ಅಭ್ಯರ್ಥಿಯು. ಆ ಮಟ್ಟಿನ ದೊಡ್ಡದಾದಂಥ ಭ್ರಷ್ಟಾಚಾರ ಹೊರಗಡೆ ಬಂದದ್ದು. ಅಷ್ಟೇ ಏಕೆ, ಸ್ವತಃ ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಇವರ ಕುಟುಂಬದವರು ಒಳಗೆ ಹೋಗ್ಬೇಕು ಆ ಸ್ಥಿತಿಯಲ್ಲಿರುವಂಥದ್ದು. ಆದರೆ ಚುನಾವಣೆಯ ಫಲಿತಾಂಶ ನೋಡಿದಾಗ ಯಾವ ಅಣ್ಣಾಮಲೈ ವರ್ಷಗಟ್ಟಲೆ ಪಾದಯಾತ್ರೆ ಮಾಡಿ ಎನ್ಮಣ್ ಎನ್ಮಕ್ಕಳು ಅಂತೇಳಿ ಓಡಾದಿರು, I P S officer ಆಗಿದ್ದವ್ರು ಬಿಟ್ಟು ಬಂದು ಅವರ ಬಗ್ಗೆ ಚಕಾರು ಅನುಕಂಪವನ್ನು, ಕರುಣೆಯನ್ನು, ಅವರ ಜೊತೆ ಸಂವೇದನಾಶೀಲತೆಯನ್ನು ಯಾರೂ ಮೆರೀಲಿಲ್ಲ. ಮತ್ತೆ ಅದೇ ಕುಟುಂಬ ಬಂದು ಕೂತ್ಕೊಳ್ತು. ಇದು ಭಾರತ ದೇಶದಲ್ಲಿ ನಡೀತಾ ಇರುವಂಥದ್ದು. ನೋಡಿ, ಎರಡು ಸಾವಿರದ ಹನ್ನೆರಡರಲ್ಲಿ ಮತ ಕೇಳಿದ್ದು ತನಗೆ ಮುಲಾಯಂ ಸಿಂಗ್ ಯಾದವ್, ಆತನಿಗೆ ನೇತಾಜಿ ಅಂತ ಬೇರೆ ಕರೀತಾರೆ. ಯಾವ ರೀತಿ ನೇತಾಜಿ ಅಂತ ಗೊತ್ತಿಲ್ಲ ನಮಗೆ. ನೇತಾಜಿ ಅಂದ್ರೆ ಒಬ್ಬರೇ ಸುಭಾಷ್ ಚಂದ್ರ ಬೋಸ್, ಯಾರು ನಿಜಕ್ಕೂ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂಥ ಮನುಷ್ಯ, ನಿಜಕ್ಕೂ ತಂದು ಕೊಟ್ಟಂಥವ್ರು, ಅಂಥವ್ರಿಗೆ ನೇತಾಜಿ ಅನ್ನೋದು. ಆದ್ರೆ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ಗೆ ನೇತಾಜಿ ಅಂತ ಕರೆದು ಕೆಂಪು ಟೊಪ್ಪಿಗೆ ಹಾಕೊಂಡು ಓಡಾಡೋ ಮನುಷ್ಯ. ಚುನಾವಣೆಯಲ್ಲಿ ಗೆದ್ದ ಮೇಲೆ ಗೊತ್ತೇ ಇರಲಾರ್ದ ಹಾಗೆ ಮಗನಿಗೆ ಹಸ್ತಾಂತರ ಮಾಡ್ತಾರೆ ಅಧಿಕಾರ, ನೇರವಾಗಿ ಮುಖ್ಯಮಂತ್ರಿ ಹೋಗತ್ಲಾಗೆ. ಹೆಂಗಿದೆ ನೋಡಿ. ಅಲ್ಲಿ ಹೋಗಿ ಲಾಲು ಯಾದವ್ ಅಂತಿದ್ದಾನೆ, ಗೂಂಡಾ ರಾಜ್, ಜಂಗಲ್ ರಾಜ್ ಅಂತ ಹೆಸರು ಅಲ್ಲಿ ಬಿಹಾರದಲ್ಲಿ, ಜಂಗಲ್ ರಾಜ್ ಅಂತ. ಅಲ್ಲಿ ಜೈಲಿನಲ್ಲಿದ್ದಂಥ ಮನುಷ್ಯ ಹೊರಗಡೆ ಬಂದದ ಕಾರಣ ಏನು ಗೊತ್ತಾ? ಮಗನ ಹೆಂಗಾರ ಮಾಡಿ ಮುಖ್ಯಮಂತ್ರಿ ಮಾಡಬೇಕು ಅಂತ ತೇಜಸ್ವಿ ಯಾದವ್ನ ಎರಡೆರಡು ಬಾರಿ ಉಪಮುಖ್ಯಮಂತ್ರಿ ಮಾಡ್ತಾರೆ. ಮೂರನೇ ಬಾರಿ ಮುಖ್ಯಮಂತ್ರಿ ಆಗಬೇಕು, ಅದಕ್ಕೋಸ್ಕರ ನಿತೀಶ್ ಕುಮಾರ್ನ ಡೆಲ್ಲಿಗೆ ಕಳಿಸ್ತಾರೆ. ಆತ ಈ ಕಡೆ ಮುಖ್ಯಮಂತ್ರಿಯೂ ಆಗಿ ಅಲ್ಲಿ ಸಂಯೋಜಕನೂ ಆಗ್ಬೇಕು ಅಂತ ಎರಡೆರಡು ಕಡೆ ಆಸೆ ಇಟ್ಕೋತಾರೆ. ಆವಾಗ ಲಾತ ಹೊಡಿತಾರೆ, ಇಲ್ಲಿ ಬಂದು ವಾಪಸ್ ಬಂದು ಎನ್ ಡಿ ಎಗೆ ಸೇರ್ಕೋತಾರೆ. ಮಗ ಉಪಮುಖ್ಯಮಂತ್ರಿ ಆಗಿದ್ದವನು ಹೋಗ್ಬಿಟ್ಟ ಅಂತೇಳಿ ಈತನಿಗೆ ಬೇಜಾರೀಗ ಮುಖ್ಯಮಂತ್ರಿ ಹೇಗೆ ಮಾಡೋದು ಅಂತ ಕಾಯ್ಕೊಂಡು ಕೂತಿದ್ದಾರೆ. ಭಾರತ ದೇಶದಲ್ಲಿರುವಂಥ ಎಲ್ಲ ಈ ರೀತಿಯಾದಂಥ ಪ್ರಾದೇಶಿಕ ಪಕ್ಷಗಳು ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳು ಅಷ್ಟು ದೂರ ಯಾಕೆ ಹೋಗ್ತೀರಿ? ನಮ್ಮ ಜನತಾದಳ ತಗೋರಿ, ಜನತಾದಳದಲ್ಲಿ ನಡೆದದ್ದೇನು? ದೇವೇಗೌಡರು ಅಲ್ಲಿಂದ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರುವಂಥ ರಾಜಕಾರಣಿ ಅಂತದ್ದು ನೋಡ್ಕೊಂಬನ್ನಿ. ಎರಡೆರಡು ಮಕ್ಕಳು ಈ ಕೇಸಲ್ಲಿ, ಆ ಮೊಮ್ಮಕ್ಕಳು, ದೇವೇಗೌಡರ ಮೊಮ್ಮಕ್ಕಳು ಕೇಸಲ್ಲಿ ಅಡ್ಕಾಯಿಸ್ಕೊಂಡು ಕೂತಿದ್ದಾರೆ. ಜೈಲಿಗೆ ಹೋಗ್ತಾರೆ, ಬೇಲ್ ಕೇಳ್ತಾರೆ, ಬೇಲ್ ಸಿಗಲ್ಲ. ಕೇಸ್ ಎಂಥವು ಅಸಹ್ಯ ತರಿಸುವಂಥ ಅಶ್ಲೀಲವಾದಂಥ ಅಂಥ ಪ್ರಕರಣದಲ್ಲಿ ಸಿಲುಕು ಹಾಕ್ಕೊಂಡಂಥವ್ರು. ಭ್ರಷ್ಟಾಚಾರ ಆದ್ರೆ ಹೋಗ್ಲಿ, ಹಾಳಾಗಿ ಹೋಗಿ ಅಂತ ತಿಂತಾರೆ ಎಲ್ಲರೂ, ಇವರು ತಿಂತಾ ಇದ್ದಾರೆ ಅಂತ ಅನ್ಕೊಂಡ್ಬಿಡ್ಬೋದು. ಯಾಕೆಂದ್ರೆ ಭ್ರಷ್ಟಾಚಾರಕ್ಕೆ ನಾವು ಅಷ್ಟರ ಮಟ್ಟಿಗೆ ಇಮ್ಯೂನ್ ಆಗಿರುವಂಥ ಜನ. ಭ್ರಷ್ಟಾಚಾರ ಅನ್ನೋದು ನಮ್ಮ ದೊಡ್ಡ ವಿಷಯವಲ್ಲ. ನೋಡಿ, ನಿನ್ನೆವರೆಗೂ ಸಿದ್ದರಾಮಯ್ಯ ಇಷ್ಟು ವರ್ಷದ ಭಾರತೀಯ ಜನತಾ ಪಾರ್ಟಿಯ ಭ್ರಷ್ಟಾಚಾರದ ಬಗ್ಗೆ ಕಿಂಚಿತ್ತು ಮಾತನಾಡಾರ್ದ ಮನುಷ್ಯ ಯಾವಾಗ ತನ್ನ ಮೈ ಮೇಲೆ ಬರುತ್ತೆ ಅಂತ ಗೊತ್ತಾಗತ್ತೋ ಒಂದು ಲಿಸ್ಟ್ ಮಾಡಿ ನಿಮ್ಮ ಅಧಿಕಾರದ ಅವಧಿಯಲ್ಲಿ ಇಷ್ಟಿಷ್ಟು ಭ್ರಷ್ಟಾಚಾರದ ಹಗರಣಗಳಾಗಿದ್ದಾವೆ ಅಂತ ಪಟ್ಟಿಯನ್ನು ಮಾಡಿ ಯಾವ್ಯಾವ ಹಗರಣದಲ್ಲಿ ಎಷ್ಟೆಷ್ಟು ದುಡ್ಡು ಅಂತ ಅನೌನ್ಸ್ ಮಾಡಿದ್ದಾರೆ ವಿಧಾನಸಭೆಯಲ್ಲಿ. ಯಾಕೆ ಅನೌನ್ಸ್ ಮಾಡಿದ್ರೆ? ಇಷ್ಟು ದಿವಸ ಯಾಕೆ ಮಾಡಲಿಲ್ಲ? ಅಧಿಕಾರಕ್ಕೆ ಬಂದ ತಕ್ಷಣ ಇಷ್ಟೆಲ್ಲ ಹಗರಣ ಆಗಿದೆ ಅಂತ ತನಿಖೆ ಮಾಡಿಸ್ಬೇಕಾಗಿತ್ತು. ಈತ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರೆ ಸಿದ್ದರಾಮಯ್ಯ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದ ಅವಧಿಯಲ್ಲಿ ಆದಂಥ ಯಾವ್ಯಾವ ಭ್ರಷ್ಟಾಚಾರ ಹಗರಣ ಇದೆ ಇಷ್ಟು ಹಗರಣವನ್ನು ತನಿಖೆಗೆ ಒಳಪಡಿಸಬೇಕಾಗಿತ್ತು. ನಿಜವಾಗ್ಲೂ ಈ ಮನುಷ್ಯನಿಗೆ ಅದರ ಬಗ್ಗೆ ಕಳಕಳಿ ಇದ್ದಿದ್ರೆ ಈ ದೇಶದ ಜನರ ದುಡ್ಡಿನ ಬಗ್ಗೆ, ಈ ರಾಜ್ಯದ ಜನರ ತೆರಿಗೆ ಹಣದ ಬಗ್ಗೆ ಆತನಿಗೆ ಒಂಚೂರಾದರೂ ಕಿಂಚಿತ್ತಾದರೂ ಕಳಕಳಿ ಇದ್ದಿದ್ರೆ ಯಾವಾಗ ತನ್ನ ಮೈ ಮೇಲೆ ಬರುತ್ತೋ, ಯಾವಾಗ ನಾಗೇಂದ್ರ ಒಳಗಡೆ ಹೋದ ತಕ್ಷಣ ತನ್ನ ಹೆಸರು ಹೇಳ್ತಾರೆ ಅಂತ ಗೊತ್ತಾಗತ್ತೋ, ಯಾವಾಗ ಇಡಿ ಅವ್ರು ಬಲೆ ಬೀಸಿ ತನ್ನನ್ನು ಒಂದು ದಿನಕ್ಕಾದರೂ ಜೈಲಿಗೆ ಹಾಕ್ತಾರೋ ಅನ್ನೋಂಥ ಭಯ ಶುರು ಆಗುತ್ತೋ, ಅವಾಗ ನಿಮ್ಮ ಪ್ರಕರಣ ಹೊರಗೆ ತೆಗಿತೀನಿ ಅಂತ. ಅಂದರೆ ನನ್ನ ಪ್ರಕರಣವನ್ನು ನೀವು ಹೊರಗೆ ತೆಗಿಬೇಡಿ, ನಿಮ್ಮ ಪ್ರಕರಣವನ್ನು ನಾ ಹೊರಗೆ ತೆಗೆಯಲ್ಲ ಅನ್ನುವಂಥ ಈ ಅಲಿಖಿತ ಒಪ್ಪಂದ ಇದೆಯಲ್ಲ, ಅದು ರಾಜಕಾರಣ. ಸಮ ಇದು ಪ್ರಾದೇಶಿಕ ಮಟ್ಟದಲ್ಲಂತೂ ಅತಿ ಹೆಚ್ಚು ಎಲ್ಲ ಕಡೆ ಹರಡಿರುವಂಥದ್ದು. ಅದರ ಭಾಗವಾಗಿ ಈಗ ನಡೀತಾ ಇರುವಂಥ ತಮಿಳುನಾಡಿನಲ್ಲಿ ತಮಿಳುನಾಡಿನಲ್ಲಿ ಈಗ ತಾತ್ಕಾಲಿಕವಾಗಿ ಈತ ಉಪಮುಖ್ಯಮಂತ್ರಿ ಆಗ್ತಾನೆ. ಅಪ್ಪ ಆಗಸ್ಟ್ ಇಪ್ಪತ್ತೆರಡಕ್ಕೆ ಅಮೆರಿಕ ಹೋಗ್ತಾರೆ, ಈಗ ಆತನೇ ಆತನೇ ಮುಂದೆ ಮುಖ್ಯಮಂತ್ರಿ ಆಗ್ತಾನೆ. ಒಬ್ಬ ಹಿಂದೂ ಧರ್ಮದ ಬಗ್ಗೆ ಈ ರೀತಿಯಾಗಿ ಕೀಳಾಗಿ ಮಾತನಾಡಿದ ವ್ಯಕ್ತಿ ಹೀಗೆ ಮುಖ್ಯಮಂತ್ರಿ ಆಗಿರುವುದನ್ನು ನಾವು ಹಿಂದೂಗಳನ್ನು ನೋಡಬೇಕಲ್ಲ, ಅದು ನಮಗಿರುವಂಥ ಅತಿ ದೊಡ್ಡ ದುರಂತ ಅಂತ ನನಗನ್ಸತ್ತೆ. ತಮಗೇನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.